ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ಶಿರಡಿ ವ್ಲಾಗ್ದು ಪಾರ್ಟ್ ಟೂ ಇವಾಗ ನೀವು ನೋಡ್ತಾ ಇದ್ದೀರಾ. ನಾವು ರೂಮ್ ಚೆಕ್ ಇನ್ ಆದಮೇಲೆ ಹೊರಗಡೆ ಬಂದ್ವಿ, ಹಾಗೆ ಒಂದು ರೌಂಡ್ ಹಾಕೋಣ ಅಂತ ಹೇಳಿ. ರೂಮಿಂದ ಹೊರಗಡೆ ಬರ್ತಾ ಇದ್ದಂಗೆ ಶ್ರೀ ಗಂಗಾ ರೆಸ್ಟೋರೆಂಟ್ ಅಂತ ಏನಿದೆ, ಇಲ್ಲಿ ಮಜ್ಜಿಗೆ ತುಂಬ ಚೆನ್ನಾಗಿತ್ತು, ಅದನ್ನು ಕೊಡ್ವಿ. ಅದಾದಮೇಲೆ ಸುಮ್ಮನೆ ಒಂದು ರೌಂಡ್ಸ್ ಹಾಕಿ ದೇವಸ್ಥಾನದ್ದು ಒಂದು ರೌಂಡ್ ಹಾಕಿ ಟಿಕೆಟ್ನ ಇಸ್ಕೋಬೇಕಾಗಿತ್ತು, ಯಾಕಂದರೆ ಆನ್ಲೈನ್ ಬುಕ್ ಮಾಡಿದ್ದಿದ್ದು. ಟಿಕೆಟ್ನ ಕಲೆಕ್ಟ್ ಮಾಡ್ಕೊಳ್ಳೋಣ, ಹಾಗೆ ಶಾಪಿಂಗ್ ಮುಗಿಸ್ಬಿಡೋಣ ಅಂತ ಹೇಳಿ ಬಂದ್ವಿ. ದೇವಸ್ಥಾನದಿಂದ ಹತ್ತಿರಕ್ಕೆ ಇರೋ ಸಾಯಿ ಬಿಗ್ ಬಜಾರ್ ಅಂತ ಹೇಳಿ ಇಲ್ಲಿ ಸ್ಯಾರೀಸ್ ತುಂಬ ಚೆನ್ನಾಗಿದೆ ಕಲೆಕ್ಷನ್ಸು. ಸೊ ಒಂದಷ್ಟು ಸೀರೆಗಳನ್ನ ನೋಡಿದ್ವಿ. ಪ್ಯೂರ್ ಸಿಲ್ಕ್ ಇರ್ಬೋದು, ಸೆಮಿ ಸಿಲ್ಕ್ಸ್ ಇರ್ಬೋದು, ಅಥವಾ ಮುನಿಯಾ ಸ್ಯಾರೀಸು, ಬಾರ್ಡರ್ ಡಿಫ್ರೆಂಟ್ ಆಗಿರೋಂಥ ಸ್ಯಾರೀಸು, ತುಂಬ ವೆರೈಟಿ ವೆರೈಟಿ ಸ್ಯಾರೀಸ್ ಈ ಶಾಪಲ್ಲಿತ್ತು. ಸೊ ಒಂದಷ್ಟು ಶಾಪಿಂಗ್ ಮಾಡಿದ ನಂತರ ನಾವು ಮತ್ತೆ ದೇವಸ್ಥಾನದ್ದು ಕೌಂಟರ್ ಎಂಟು ಗಂಟೆಗೆ ಟಿಕೆಟ್ ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದರು. ಹಾಗಾಗಿ ಎಂಟು ಗಂಟೆ ತನಕ ಶಾಪಿಂಗ್ ಮಾಡಿ ಆಮೇಲೆ ಕೌಂಟರ್ ಹತ್ರ ಟಿಕೆಟ್ ಕಲೆಕ್ಟ್ ಮಾಡಿಕೊಂಡು ಹೋಟೆಲ್ಗೆ ಹೋಗಿ ಊಟ ಮುಗಿಸಿ ವಾಪಸ್ ಮತ್ತೆ ದೇವಸ್ಥಾನಕ್ಕೆ ದರ್ಶನಕ್ಕೆ ಬಂದ್ವಿ. ಯಾಕಂದರೆ ನಾವು ನೈಟ್ ಹತ್ತು ಗಂಟೆಗೆ ಟಿಕೆಟ್ ಬುಕ್ ಮಾಡ್ಕೊಂಡಿದ್ದಿದ್ದು ದರ್ಶನಕ್ಕೆ, ಕೊನೆಯ ಆರತಿದು ಟಿಕೆಟ್ ಬುಕ್ ಮಾಡ್ಕೊಂಡಿದ್ವಿ.
ಕಲರು ಚೆನ್ನಾಗಿದೆ ಅಲ್ಲ ಅಕ್ಕ? ಇಲ್ಲಿ ನೋಡಿ ಅನ್ವಿತಾ ಅವರೇ.
Per person four hundred rupees.
ಹಾ, ಆಕ್ಚುಲಿ ವಾವ್,
ಅದು ತುಂಬ ಚೆನ್ನಾಗಿ ದರ್ಶನ ಆಯಿತು. ಇನ್ನು ನೀವೀಗ ಇದನ್ನು ನೋಡ್ತಾ ಇದ್ರಲ್ಲ, ಈ ಡ್ರೆಸ್ಸು ಸೂಟ್ ಬಂದು ಪೈಠಾನಿ ಸೂಟೇನೆ, ಅದು ಗೋಲ್ಡ್ ಫಾಯಿಲ್ ಅಲ್ಲ, ಥ್ರೆಡ್ ವೀವಿಂಗೇನೆ.
ನೀಟಾಗಿ ಸ್ಟಿಚ್ ಮಾಡೋರಾಗಬೇಕು. ದುಪ್ಪಟ್ಟ ನೋಡಿ ಅಕ್ಕ.
ದುಪ್ಪಟ್ಟಾನು ತುಂಬ ಚೆನ್ನಾಗಿತ್ತು, ತುಂಬ ರಿಚ್ ಆಗಿತ್ತು. It was like typical Paithani suit ಅನ್ಬೋದು. ನೀವೀಗ ಏನು ನೋಡಿದ್ರಿ, ಆ ಗೇಟ್ ಕೌಂಟರ್ ಸಿಕ್ಸಲ್ಲೇ ನಾವು ಟಿಕೆಟ್ ಕಲೆಕ್ಟ್ ಮಾಡಿಕೊಂಡು ಎಕ್ಸಿಟ್ ಆದ್ವಿ. ಇನ್ನೇನಾದರೂ ಸಿಗುತ್ತಾ ಅಂತ ಹೇಳ್ಬಿಟ್ಟು ಸುಮ್ಮನೆ ಹಾಗೆ ಶ್ರೀ ಸಾಯಿ ಕಾಂಪ್ಲೆಕ್ಸ್ ಅಂತ ಏನು, ಸಾಯಿ ಕಾಂಪ್ಲೆಕ್ಸ್ ಅಂತ ಏನು ನೋಡ್ತಾ ಇದ್ದೀರಾ ಅಲ್ಲಿ ಹೋದ್ವಿ. ಅಲ್ಲೊಂದು ರೌಂಡ್ ಹಾಕಿದ್ವಿ.
ಇದ್ರೊಳಗಡೆ ಹೋಗೋಣ.
ಈ ರೀತಿಯಾಗಿ ಒಂದಷ್ಟು ಲೈಟ್ಸು ಅದು ಇದು ಎಲ್ಲ ಇತ್ತು. ಏನೇನು ಬೇಕು ಅನ್ನಿಸ್ತು, ಅಥವಾ ನಾವು ಯಾರಿಗಾದ್ರೂ ಗಿಫ್ಟ್ ಮಾಡಬೇಕು, ಅಥವಾ ಏನಾದರೂ ಕೊಡಿಸ್ಬೇಕು ಅನ್ನೋಂಥದ್ದು ಏನಾದರೂ ಇತ್ತು ಅಂದರೆ, ಅಥವಾ ನಮಗೆ ಏನಾದರೂ ಬೇಕು ಅಂದ್ರೂ ಈ ರೀತಿಯಾಗಿ ತಗೊಳ್ಳೋಣ ಅಂತೇಳಿ ಹೋಗಿದ್ವಿ. ಸೊ ಈ ರೀತಿ ಬಾಬಾ ನೋಡಿ ಎಷ್ಟು ಚೆನ್ನಾಗಿದೆ, ಮಾರ್ಬಲ್ದು, ಪೌಡರ್ದು ಆ್ಯಂಡ್ ಬ್ರಾಸ್ದು ಇದೆಲ್ಲನೂ ಇತ್ತು. ತುಂಬ ಚೆನ್ನಾಗಿತ್ತು. ಓವರಾಲ್ ಡಿಫ್ರೆಂಟ್ ಕಲೆಕ್ಷನ್ಸ್ ಒನ್ ಒನ್ ಶಾಪಲ್ಲಿತ್ತು ಅಂತ ಹೇಳ್ಬೋದು. ಬಟ್ ಸ್ಯಾರೀಸ್ ನನಗೆ ಹಂಗೇನು ಅನ್ನಿಸ್ಲಿಲ್ಲ, ಸೇಮ್ ಸೇಮ್ ಅಂತ ಫೀಲ್ ಆಯಿತು. ಸ್ಯಾರಿ ಆಗಲಿ ಡ್ರೆಸ್ ಆಗಲಿ ನಾನೊಂದು ಎರಡು ಮೂರು ಶಾಪ್ ನೋಡಿದ್ರದ್ದು ಲೆಕ್ಕದಲ್ಲಿ. ಬಟ್ ಪ್ರೈಸ್ ವೈಸು ನೀವು ನೋಡಿಕೊಂಡು ಮಾತಾಡಬೇಕು, ಅಲ್ಲಿ ಹೋದಾಗ ಲೈಕ್ ತಿಳ್ಕೊಂಡು ಹೋಗಬೇಕು ಅಂತ ನನಗನ್ಸುತ್ತೆ. ಪ್ಯೂರ್ ಸಿಲ್ಕೂ ಇರುತ್ತೆ, ನಾರ್ಮಲ್ಲು ಇರುತ್ತೆ. ಇನ್ನು ಈಗ ನೀವೇನು ನೋಡ್ತಾ ಇದ್ದೀರಾ, ಇದು ಫೋಟೋ ತೆಗಿತಾಯಿದ್ರು ಬಾಬಾ ಹತ್ರ, ಮಂದಿರದೊಳಗಡೆ ಇರುವಂಥ ಫೋಟೋನ ಎಡಿಟ್ ಮಾಡಿಕೊಡುವಂಥ ಫೋಟೋ ಅದು. ಆ್ಯಂಡ್ ನೈಟ್ ಡಿನ್ನರ್ ಮುಗಿಸಿದ್ವಿ, ನಾನು ಆಗಲೇ ಹೇಳ್ದಂಗೆ roti and paneer butter masala soup ಅದನ್ನು ಮುಗಿಸಿ ದರ್ಶನ ಮುಗಿಸಿ ಬಂದು ರೆಸ್ಟ್ ಮಾಡಿ ನೆಕ್ಸ್ಟ್ ಡೇ ಬ್ರೇಕ್ಫಾಸ್ಟ್ನ ನೀವು ಇವಾಗ ನೋಡ್ತಾ ಇದ್ದೀರಾ. ವೆರೈಟಿ ಬ್ರೇಕ್ಫಾಸ್ಟ್ ಚೆನ್ನಾಗಿತ್ತು. ಆ್ಯಂಡ್ ಅದಾದಮೇಲೆ ನಾನು ಏನೇನು ನಿನ್ನೆ ಶಾಪಿಂಗ್ ಮಾಡಿದ್ದೆ ಅದನ್ನು ತೋರಿಸ್ತಾ ಇದ್ದೀನಿ. ಇದು ಒಂದು ಸೀರೆ ತೊಗೊಂಡಿದ್ದು five thousand two hundred rupees. ಇದು ನಮ್ಮ ಅಕ್ಕ ತೊಗೊಂಡಿದ್ದು sari twelve thousand five hundred rupees. And ಇದೆಲ್ಲ ಗಿಫ್ಟಿಂಗ್ ಪರ್ಪಸ್ ತೊಗೊಂಡಿದ್ದು, ಇದೆಲ್ಲನೂ ಅಷ್ಟೇ. ಇನ್ನು ಈ ಸ್ಯಾರಿ ನಮ್ಮ ಅಕ್ಕ ನನಗೆ ಕೊಡಿಸಿದ್ದು. ಆ್ಯಂಡ್ ಅವ್ರ ಬ್ಯಾಗ್ ತೊಗೊಂಡ್ರು. ಆ್ಯಂಡ್ ಈ ಸೀರೆಗಳೆಲ್ಲ ಬಾಂಧನಿ ಸ್ಯಾರೀಸು ತೌಸಂಡ್ ಫೈವ್ ಹಂಡ್ರೆಡು. ಈ ಸ್ಲಿಪ್ಪರ್ಸ್, ಜೂತಾಸು, ಕೊಲ್ಹಾಪುರಿ ಸ್ಲಿಪ್ಪರ್ಸ್ ಏನು ಹೇಳ್ತಾರೆ ಅದು, ಅದನ್ನು ತೊಗೊಂಡು ಅದಾದಮೇಲೆ ಮತ್ತೆ ದೇವಸ್ಥಾನದ ಕಡೆ ಹೋಗಿ ದರ್ಶನ ಮಾಡಿಕೊಂಡು ಮುಖದರ್ಶನ ಅಲ್ಲಿ ಅಲ್ಲಿಂದ ಮತ್ತೆ ಸ್ವಲ್ಪ ಮುಂದೆ ಹೋದರೆ ಚಾವಡಿ, ಬಾಬಾ ಅವರು ಬೀಸ್ತಾ ಇದ್ದಿದ್ದು ಕಲ್ಲು, ಆಮೇಲೆ ಉದಿ ಏನಿದೆ ಅಲ್ಲಿ ಹೋಮದ್ದು ಏನು ಆಗ ಬೆಂಕಿ ಹಚ್ಚಿರೋದನ್ನು ಹಾಗೆ ಇದೆ ಅಂತಾರಲ್ಲ, ಅದನ್ನು ಇದು ಈ ಎಂಟ್ರೆನ್ಸಲ್ಲಿ ಹೋಗಿ ನೋಡ್ಕೊಂಡು ಬಂದ್ವಿ. ಆ್ಯಂಡ್ ಇದು ದಕ್ಷಿಣ ಮುಖದ ಆಂಜನೇಯ ಸ್ವಾಮಿ ಇದ್ದಿದ್ದು. ಸೊ ಚೆನ್ನಾಗಿದೆ, ಇಲ್ಲೂ ದರ್ಶನ ಚೆನ್ನಾಗಾಯಿತು. ಆ್ಯಂಡ್ ಬಾಬಾ ಎಷ್ಟು ಎತ್ತರದೆಷ್ಟು ಚೆಂದ ಚೆನ್ನಾಗಿರೋದಿತ್ತು. ಆ್ಯಂಡ್ ಸ್ಯಾರೀಸ್ ನಾನು ಹೇಳಿದ್ನಲ್ವ, ಎಕ್ಸ್ಪ್ಲೋರ್ ಮಾಡ್ತಿದ್ದೆ. ಅದಾದಮೇಲೆ ಮತ್ತೆ ವಾಪಸ್ ಸಮಾಧಾನ ಆಗಲಿಲ್ಲ, ಅದೇ ಶಾಪಿಗೆ ಹೋಗಿ ಕ್ವಿಲ್ಸ್ ಎಲ್ಲ ನೋಡಿದ್ವಿ. ಟೈಮ್ ಇತ್ತು ನಮಗೆ ಇನ್ನು ಫ್ಲೈಟಿಗೆ, ಹಾಗಾಗಿ ಈ ರೀತಿ ಕ್ವಿಲ್ಸ್ ಎಲ್ಲ ನೋಡಿದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಆ್ಯಂಡ್ ವರ್ತ್ ಶಾಪಿಂಗ್ ಅಂತ ಅನ್ನಿಸ್ತು. ಆ್ಯಂಡ್ ಪೀಸ್ ಆಫ್ ಫೋರ್ ಇದು, ಎರಡು ಪಿಲ್ಲೋ ಕವರ್, ಬ್ಲ್ಯಾಂಕೆಟ್ ಮತ್ತು ರಗ್. ಇದು ತುಂಬ ಸಾಫ್ಟಾಗಿರುವಂಥ ಕಾಟನ್ ಅಂತ ಫೀಲ್ ಆಯಿತು. ಅದನ್ನೆಲ್ಲ ಶಾಪಿಂಗ್ ಮಾಡಿ ವಾಪಸ್ ನಮ್ಮ ರೂಮಿಗೆ ಹೋಗಿ ಎಲ್ಲ ಪ್ಯಾಕಿಂಗ್ ಮಾಡಿ ಹೊರಟಿದ್ದು. ಇನ್ನು ಇವತ್ತೇನೇನು ಶಾಪಿಂಗ್ ಮಾಡಿದ್ವಿ ಅನ್ನೋದನ್ನು ನಿಮಗಿವಾಗ ನಾನು ಶೇರ್ ಮಾಡ್ತೀನಿ. ಮೊದಲನೇದು ಬಂದು ನಾನು ಈ ಸಾರಿ ಗಿಫ್ಟಿಂಗ್ ಪರ್ಪಸ್ ತೊಗೊಂಡಿದ್ದು six thousand three fifty rupees, Paithani silk sari. And ಇದು ಧೂಪ ಚೆನ್ನಾಗಿ ಅನ್ನಿಸ್ತು, ಹಾಗಾಗಿ ತೊಗೊಂಡೆ. ಅದಾದಮೇಲೆ ಇದು ಸ್ಯಾರೀಸು, ಇದು ಕ್ವಿಲ್ಟ್ಸು, ಬಾಂದಿನಿ ಸ್ಯಾರೀಸ್ ಅದು. ಮತ್ತು ವಾಪಸ್ ಹೊರಡೋ ಅಷ್ಟೊತ್ತಿಗೆ ಮಜ್ಜಿಗೆ ಹೇಳಿದ್ನಲ್ಲ, ಮಜ್ಜಿಗೆ ಹಾಗೆ ನೂಡಲ್ಸ್ನ ಪ್ಯಾಕ್ ಮಾಡಿಕೊಂಡು ಏರ್ಪೋರ್ಟಿಗೆ ಬಂದ್ವಿ. But the thing is airport full rush ಇತ್ತು. ಅದೇ ಟೈಮಿಗೆ ಎರಡು ಮೂರು ಫ್ಲೈಟ್ ಟೇಕ್ ಆಫ್ ಆಗೋದಿತ್ತು, ಹೈದ್ರಾಬಾದ್, ಚೆನ್ನೈ ಅಂತೆಲ್ಲ ಹೇಳಿ. ಸೊ ನೀವು ನೋಡ್ಬೋದು, ನಮ್ಮನ್ನ ಆಚೆ ಕರ್ಕೊಂಡು ಬಂದುಬಿಟ್ರು, ಬಟ್ ಅಲ್ಲಿ ಬಸ್ ಇರಲಿಲ್ಲ. ತುಂಬ ಅಂದರೆ ತುಂಬ ಬಿಸಿಲಿತ್ತು. ಆ್ಯಂಡ್ ಇದನ್ನು ನಾವು ಹೋಗುವಾಗ ಎಷ್ಟು ಆರಾಮಾಗಿ ಹೋದ್ವಿ, ಬರುವಾಗ ಲೈಕ್ ಟೇಕ್ ಆಫ್ ಆಗೋವರೆಗೂ it was not like ಅಷ್ಟೊಂದು ಪ್ಲೆಸೆಂಟಾಗಿರಲಿಲ್ಲ. ಬೇಜಾರಾಯಿತು. ನೋಡಿ ನೀವು ನೋಡ್ಬೋದು ಅಲ್ಲಿ ಹೆಂಗೆ ನಿಂತಿದ್ದಾರೆ, ಬಿಸಿಲಂದರೆ ಬಿಸಿಲು. ಮೂರು ಗಂಟೆ ಟೈಮಲ್ಲಿ ಮೂರು ಗಂಟೆ ಆದರೂ ಟೇಕ್ ಆಫ್ ಆಗಿರಲಿಲ್ಲ. ತ್ರೀ ಫೈವ್ಗಿತ್ತು, ತ್ರೀ ಟ್ವೆಂಟಿ ಏಯ್ಟ್ಗೆ ನಾವು ಚೆಕ್ ಇನ್ ಆಗಿದ್ದು.
ಸೊ ಬೋರ್ಡ್ ಬೋರ್ಡಿಂಗ್ ಆಗಿರುವಾಗಲೇ ಅಷ್ಟು ಟೈಮ್ ಆಗೋಗ್ಬಿಟ್ಟಿತ್ತು. ಸೊ ಇದೆಲ್ಲ ಸ್ವಲ್ಪ ಬೇಜಾರಾಯಿತು. Otherwise it was good. ದರ್ಶನ ತುಂಬ ಚೆನ್ನಾಗಾಯಿತು, ಖುಷಿ ಖುಷಿಯಾಗಾಯಿತು. ಬಾಬಾನ ನೋಡಿದ್ದು, ಅವರ ಆಶೀರ್ವಾದ ತಗೊಂಡಿದ್ದು ನಿಜವಾಗ್ಲೂ ಚೆನ್ನಾಗಿತ್ತು. ಆ್ಯಂಡ್ ಯಾರೇ ಲೈಕ್ ಹೋಗಬೇಕು ಅಂತ ಇದ್ರೂ ಅದನ್ನು ಮಿಸ್ ಮಾಡ್ಕೋಬೇಡಿ. ಹೇಗಾದರೂ ಸರಿ, ಕಷ್ಟ ಆದರೂ ಪರವಾಗಿಲ್ಲ, ಹೋಗಿ ಬನ್ನಿ. ಯಾಕೆ ಅಂತಂದರೆ ನನಗೆ ಶಿರ್ಡಿಗೆ ಹೊರಡೋಕ್ಕಿಂತ ಮುಂಚೆ ಎಕ್ಸ್ಟ್ರೀಮ್ ಲೆವೆಲ್ ಅಂತ ಹೇಳಕ್ಕೆ ಹೇಳ್ಬೋದು, ಅಷ್ಟು ಜ್ವರ ಇತ್ತು. ಎಷ್ಟೆಲ್ಲ ಕಷ್ಟಗಳ ನಡುವೆ ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಬಂದಾಗ ನಮ್ಗೆ ಆ ಸಿಗೋ ಪಾಸಿಟಿವ್ ವೈಬೇ ಬೇರೆ. ಸೊ ಮತ್ತೊಂದು ವೀಡಿಯೋ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀನಿ. ಒಂದಷ್ಟು ಕುಕ್ಕಿಂಗ್ ವೀಡಿಯೋಸ್ ರೆಡಿ ಮಾಡಿಟ್ಟಿದ್ದೀನಿ, ಅದನ್ನು ನಿಮ್ಮ ಮುಂದೆ ತೊಗೊಂಬರ್ತೀನಿ. ಸೊ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.